ನಿನ್ನ ಯಾವ ಕೇಸ್ನಾಗ ಅದ ನೀನು?
ಇದು 307 ಕೇಸ್ ಸರ್. ಮೊನ್ನೆ ಹಾಂ ಫ್ಯಾಮ್ಲಿಂದಲ್ಲ ಸರ್, ಮೆಂಟಿ ಶಾಪಿಂದ ಡಾಬಾ ಇತ್ತು ಸರ್. ಡಾಬಾ ಓನರ್ಗೆ ಚಾಕು ಹಾಕಿ ಸರ್. ಇವ ಹಾಕಿದ್ದ ಸರ್. ಇವನ್ ಚಾಕು, ಇವನ್ ಹೊಟ್ಟೆಗಿನ ಚಾಕು ತೊಗೊಂಡು ಆ ಓನರ್ ಅವನಿಗೆ ಹಾಕಿದ್ದ ಸರ್. ಇಬ್ಬರು ಹ್ಞೂ ಸರ್, ರೀಸೆಂಟ್ ಮೂರು ಜನ ಆ್ಯಡ್ ಆಗ್ಯಾರ ಸರ್.
ರೀಸೆಂಟ್ ಯಾರು?
ನಾಲ್ಕು ಜನ ಸರ್, ಮೂರು ಜನ ಬಂದಾರ ಸರ್.
ಗಣಪತಿ ಒಳಗ ಈದ್ ಮೇಲಾದಾಗ ಅರ್ಧ ಆ ಕಡೆ ಈ ಕಡೆ ಯಾರು ಮಿಸ್ಕಾಡಿದ್ರಿ ಏನ ಅದನ್ನ ಇದನ್ನ ಉಪದೇಶತನ ಇಲ್ಲಿ ಗಣಪತಿ ಮುಂದ ಅದ್ರ ನಿಮ್ಮಲ್ಲಿ ಮಕ್ಕಳ ಯಾವಂದ್ರೆ ಯಾವಂದ ಯಾವಂದ DMC gang ಅಂತ ಹೇಳಿ ಧರ್ಮರಾಜ್ ಚರ್ಚನ್ನ ಫೋಟೋ ಹಿಡಿದ್ನಿ, ಆಚೆ ಕಡೆ ಫೋಟೋ ಹಿಡಿದ್ನಿ, ಏನಾರ ಮಾಡಿದ್ರಿ ಇಡ್ತೀವಿ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ನಿಮ್ದು ಆಟ ಇಲ್ಲಿ ಯಾರು ಮಿಸ್ಗಾಡಿದ್ರೆ ಆದರ್ಶ ನಗರದಾಗ ಹೊರಗಿಂದ ಸಿಟಿ ಒಳಗೆ ಎಲ್ಲಾದ್ರೂ ಯಾವಾದ್ರೆ ಇದು ನಮ್ಮ ಕಚೇರಿ ಎಲ್ಲ ಆಚೆ ಕಡೆ ಕಚೇರಿ ಈಚೆ ಕಡೆ ಕಚೇರಿ ಅಂತ ಮಿಸ್ಗಾಡಿದ್ರ ಅಂತಂದ್ರ ಇಡ್ತೀವಿ ಒಳಗೆ. ಅರ್ಥ ಆಯ್ತಾ ಎಲ್ಲರಿಗೂ? ನಿಮ್ಮ ಸಂಸಾರ ಆತ, ನೀವು ಆತ, ಮುಚ್ಕೊಂಡು ನಿಮ್ಮ ಮನ್ಯಾಗ ಇರ್ಬೇಕು ಹಬ್ಬ ಮುಗಿ ತನಕ. ಹಬ್ಬದಾಗ ಏನಾದ್ರೂ ಕೆತ್ತ ಬಜಿ ಮಾಡಿದ್ರಿ ಪೊಲೀಸರು ಏನಂದ್ ನಾನು ತೋರಿಸ್ಬೇಕಾಗತ್ತೆ. ಅರ್ಥ ಆಯ್ತಾ ಎಲ್ಲರಿಗೂ? ಯಾರು ಯಾವ್ದು ನೋಡ್ಕೊ.
ಈಗ ಎಂತ ಆಗ್ಬಿಟ್ಟು ಸರ್, ಕರ್ಕೊಂಡು ಹೋಗ್ಬಿಟ್ಟು ಸರ್. ಇಷ್ಟು ಮಂದಿ ವಿಕ್ರಮ, ರಾಮು, ಹುಸೇನ, ಸಿದ್ದೇಶ, ಅಂಬರೀಷ, ರಾಹುಲ್, ಕಪಿಲ, ಸಾಗರ್ ಇಷ್ಟು ಮಂದಿ ತಹಸೀಲ್ದಾರ್ ಹೋಗ್ಬೇಕು. ಅಲ್ಲಿ ಬಾಂಡೋರು ಇದು ಮಾಡಿ ಸರ್, 107 ಮಾಡಿ ಸರ್, ತಯಾರು ಮಾಡ್ತಾರೆ.
ಯಾರು ಅಂತಂದ್ರೆ ಇಡ್ತೀವಿ. ಅರ್ಥ ಆಯ್ತಾ? ಏನ್ ಮಾಡ್ತಿ ಕೆಲಸ ನೀನು? ಯಾರು ಯಾರು ಬಾಕಿ ಅದ ನೋಡಿ ತಯಾರು ಮಾಡ್ತೀವಿ. ನಿಮ್ಮಲ್ಲಿ ಗೌರಿ, ನಿಮ್ಮಲ್ಲಿ ತಯಾರು ಇಟ್ಟದವ ಬಾಕಿ ಇದ್ರಾಗ ಯಾರು ಬಾಕಿ? ಗಣಪತಿ ಈದ್ ಮೇಲಾದ್ ಮುಗಿತಕ ರಿಪೀಟ್ ಆಗಿ ಆಗತ್ತೀನಿ. ಯಾವ್ದೋ ನಿಮ್ದು ವೈಯಕ್ತಿಕ ವಿಚಾರ ಆದ ಇದ ಇತ್ತಂತಂದ್ರ ಮುಚ್ಕೊಂಡಿರ್ಬೇಕು, ಹಂಗಲ್ಲ ಮುಕ್ಳು ಮುಚ್ಕೊಂಡಿರ್ಬೇಕು. ಅರ್ಥ ಆಯ್ತಾ? ಹಾರ್ಯಾಡಿದ್ರಿ, ನಿಗರಾಡಿದ್ರಿ, ಕೆದರಾಡಿದ್ರಿ, ಮತ್ ನಮ್ದು ಏನಾಯ್ತು ನಮ್ಮ ದಾರಿ ನಾವು ತೋರಿಸ್ತೀವಿ. ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಮೊಜಮ್ಮಿಲ್ಲ ಮೊನ್ನೆ ಗೊತ್ತಾಯ್ತಾನೆ ಸೋಮಾಗ ಏನು ಮಾಡೋಣ.
ಹೆಸರು ಇನ್ನ
ಎಲ್ಲಿ ಕಳ್ಸಿ ಸರ್
ಕರ್ಕೊಂಬಂದ
ಹಬ್ಬ ಆದ್ಮೇಲೆ
ಏನು ವಿಚಾರ ಅದ? ಹಾಂ, ತಿಂಡಿ ಐತೆ ನಮಗಣ ಇನ್ನ? ಹಾಂ, ಐತೆ. ಏನು
ರಾಹುಲ್, ಕಪಿಲ್,
ಮೊನ್ನೆ ಬಂದಿದ್ದಲ್ಲ, ಎಲ್ಲ ಬಂದಿಲ್ಲ ನಾವು.
ಸಾಗರ್.
ಮತ್ತೆ ನಿಮ್ಮ ಪಾಡಿಗೆ ನೀವು ಗಣಪತಿ ಒಳಗೆ ಇದ್ರ ಮೇಲೆ ಆದಾಗ ಎಲ್ಲಾರ ಪಿಚ್ಗಾಡಿದ್ ಮಿಸ್ಗಾಡಿದ್ರಿ ಏನ, ಅದು ಏನು ಮಾಡ್ಬೇಕ ನಾವು ಮಾಡ್ತೀವಿ. ತಿಳಿತಾ?
8 ಜನ ಇರ್ಬೇಕಿಲ್ಲ.
ಅರ್ಥ ಆಯ್ತಾ? ಎಲ್ಲಾರು ಉಳ್ದಾರ, ಎಲ್ಲಾರು ನಿಮ್ಮವ್ರು. ನೀ ಏನು ಮಾಡ್ತಿ? ಎದರದು? ನೀ ಏನು ಮಾಡತ್ತಿ? ಎಲ್ಲಿ? ಯಾವ ಸೈಟ್? ಉಳ್ದಾರ ನಮ್ಮ ಕರ್ತಾರ, ನಮ್ಮ ಅಡ್ಡ ಮಂದಿ ಕರ್ತಾರ. ಅಂತ ಗೊತ್ತೈತೆ ಎಲ್ಲರಿಗೂ. ಎದಕ್ಕೆ? ಹಾಂ, ಗಣಪತಿ ಮತ್ತು
ಅಲ್ಲ, ಅದು ಇದು ನಮ್ಮ
ಈದ್ ಮೇಲಾದ ಹಬ್ಬಕ್ಕಾತು ನಿಮ್ದು ಏನೇನು ಹಲ್ಚಲ್ ಅದ, ಏನೇನಿಲ್ಲ ಒಂದು ಈ ನಾನು ಕ್ಲಿಯರ್ ಆಗಿ ಹೇಳಾಕತ್ತೀನಿ. ನಿಮ್ಮ ವೈಯಕ್ತಿಕ ತಿಂಡಿದ್ದು ಅಂತಂದ್ರೆ ಹಬ್ಬದಾಗ ಯಾವಾರ ತೆಗೆದ್ರಿ ಏನ ಪರಿಸ್ಥಿತಿ ನಾಟಿಗಿರಂಗಿಲ್ಲ. ನಿಮ್ದು ಏನೈತೆ, ನಿಮ್ದು ಮನೆ ಆತು, ನೀವು ಆತು, ನಿಮ್ಮ ಸಂಸಾರ ಆತು, ನೆಟ್ಟಗಿದ್ರ ಚಲೋ ಆತ. ಹಬ್ಬದಾಗ ಅದ ಇದ ಹಂಗ ಹಿಂಗ ಈ ಗಣಪತಿ ಈದ್ ಮಿಲಾದ್ ಬಂದಿದಾವ, ನಿಮ್ಮ ತಿಂಡಿ ಇದ್ರಾಗ ಎಲ್ಲಾರು ತೊಗೊಂಬಂದ್ರಿ ಮತ್ತೆ ನಮ್ಮ ತಿಂಡಿ ತೀರ್ಸ್ಬೇಕಾಗತ್ತೆ. ಅರ್ಥ ಆಯ್ತಾ ಎಲ್ಲರಿಗೂ? ಅರ್ಥ ಆಯ್ತಾ? ಕ್ಲಿಯರಾಗಿ ಹೇಳಾಕ್ತೀನಿ, ಮುಚ್ಕೊಂಡು ಮನ್ಯಾಗ ಇರ್ಬೇಕು, ನಿಮ್ಮ ಸಂಸಾರದಾಗ ನೀವು ನೋಡ್ಕೊಂತ ಹೋಗ್ಬೇಕು. ಸಾರ್ವಜನಿಕವಾಗಿ ಪಬ್ಲಿಕ್ದಾಗ ಬಂದು ಆದ ಇದನ್ನ ಹಂಗ ಹಿಂಗ ಏನಾದರೂ ಉಪದೇಪಿ ಮಾಡಿದ್ರಿ ಸುದ್ದಿ ಬಿಡಲ್ಲ. ತಿಳಿತಾ? ಅವ್ರೆಲ್ಲರೂ ಯಾರು ಚೆಕ್ ಮಾಡಿರಿ?
ಏ ಇಲ್ಲ, ಯಾರು ಬರಂಗೆ ಕಾಣಂಗಿಲ್ಲ, ಬರುವಂಥ ಚಾನ್ಸ್ ಇಲ್ಲ. ಯಾಕಂದ್ರೆ ಎಲ್ಲರೂ ಸಹಿ ಮಾಡಿ ಮಾಡಿ ಹೊಂಟಾರ.
ಅರ್ಥ ಆಯ್ತಾ?
ಏನು ಹೇಳಿನಲ್ಲ, ಎರಡು ಉದ್ದೇಶದಿಂದ ಕರಿತೀವಿ. ಪೊಲೀಸ್ ಸ್ಟೇಷನ್ ಕರ್ಸೋ ಉದ್ದೇಶ ಎರಡು. ಏನ್ ಯಾವ ಹಾಲ್ಚಲ್ ನೋಡಕ್ ಅವ್ನು ಕರೆಕ್ಟ್ ಅದನೋ ಏನ್ ಮತ್ತೆ ರೌಡಿಸಮ್ ಮಾಡಕತ್ತಾನೋ ತಿಳ್ಕೊಳಕ ಏನ ಅದ್ರ ಮೇಲೆ ಹೇಳಿನಲ್ಲ ಆಗಲೇ 18 ಜನ ತೆಗ್ದೀನಿ ಒಂದೇ ಸೀಸನ್. ಮತ್ತೆ ನಿಮ್ಗೆ ಯಾರು ಫಸ್ಟ್ ಹಿಡಿದ್ರೆ ಮತ್ತೆ ಅವ್ರ ಮೇಲೂ ಏನು. ಏ ರಾಜು
ಹಾಂ, ಬರ್ತಾರೆ.
ಪುರಾಣ ಅವ್ರ ಹಿಂದ್ ಬಾ.
ಆಯ್ತು.
ರಾಮು ಇಲ್ವಾ? ಸರಿ ಹಿಂಗ್ ಸರಿ ನೀನು.
ನಿಮ್ದು ಯಾವ ಕೇಸ್ನಾಗ ಅದ ನೀನು?
307 ಕೇಸ್ ಸರ್ ಮೊನ್ನೆ ಫ್ಯಾಮಿಲಿದಲ್ಲ ಸರ್, ಒಂದು ಮಿಲ್ಟಿ ವೈನ್ ಶಾಪ್ ಒಂದು ಡಾಬಾ ಇತ್ತು, ಡಾಬಾ ಓನರ್ಗೆ ಚಾಕು ಹಾಕಿ ಇವ ಹಾಕಿದ್ದ ಸರ್. ಇವನ್ ಚಾಕು ಇವನ್ ಹೊಟ್ಟೆಗಿನ ಚಾಕು ತೊಗೊಂಡು ಆ ಓನರ್ ಅವನಿಗೆ ಹಾಕಿದ್ದ. ಇಬ್ಬರು ಹ್ಞೂ ಸರ್, ರೀಸೆಂಟ್ 3 ಜನ ಆ್ಯಡ್ ಆಗ್ಯಾರ ಸರ್.
ರೀಸೆಂಟ್ ಆಡ
4 ಜನ ಸರ್, ಅವ್ರು 3 ಜನ ಬಂದಾರ ಸರ್.
ಗಣಪತಿ ಒಳಗ ಇದ ಮೇಲೆ ಅದ್ದಾಗ ಅರ್ಧ ಆಯ್ತ. ಆ ಕಡೆ ಈ ಕಡೆ ಯಾರು ಮಿಸ್ಕಾಡಿದ್ರಿ ಏನ ಅದನ್ನ ಇದನ್ನ ಉಪದೇಶತನ ಇಲ್ಲಿ ಗಣಪತಿ ಮುಂದ ಅದ್ರ ನಿಮ್ಮಲ್ಲಿ ಮಕ್ಕಳ ಯಾವಂದ್ರೆ ಯಾವಂದ ಯಾವಂದ DMC gang ಅಂತ ಹೇಳಿ ಧರ್ಮರಾಜ್ ಚರ್ಚನ್ನ ಫೋಟೋ ಹಿಡಿದ್ನಿ, ಆಚೆ ಕಡೆ ಫೋಟೋ ಹಿಡಿದ್ನಿ, ಏನಾರ ಮಾಡಿದ್ರಿ ಇಡ್ತೀವಿ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ನಿಮ್ದು ಆಟ ಇಲ್ಲಿ ಯಾರು ಮಿಸ್ಗಾಡಿದ್ರೆ ಆದರ್ಶ ನಗರದಾಗ ಹೊರಗಿಂದ ಸಿಟಿ ಒಳಗೆ ಎಲ್ಲಾದ್ರೂ ಯಾವಾದ್ರೆ ಇದು ನಮ್ಮ ಕಚೇರಿ ಎಲ್ಲ ಆಚೆ ಕಡೆ ಕಚೇರಿ ಈಚೆ ಕಡೆ ಕಚೇರಿ ಅಂತ ಮಿಸ್ಗಾಡಿದ್ರ ಅಂತಂದ್ರ ಇಡ್ತೀವಿ ಒಳಗೆ. ಅರ್ಥ ಆಯ್ತಾ ಎಲ್ಲರಿಗೂ? ನಿಮ್ಮ ಸಂಸಾರ ಆತ, ನೀವು ಆತ, ಮುಚ್ಕೊಂಡು ನಿಮ್ಮ ಮನ್ಯಾಗ ಇರ್ಬೇಕು ಹಬ್ಬ ಮುಗಿ ತನಕ. ಹಬ್ಬದಾಗ ಏನಾದ್ರೂ ಕೆತ್ತ ಬಜಿ ಮಾಡಿದ್ರಿ ಪೊಲೀಸರು ಏನಂದ್ ನಾನು ತೋರಿಸ್ಬೇಕಾಗತ್ತೆ. ಅರ್ಥ ಆಯ್ತಾ ಎಲ್ಲರಿಗೂ?
ಯಾರು ಯಾವ್ದು ನೋಡ್ಕೊ.
ಈಗ ಎಂತ ಆಗುತ್ತೆ ಸರ್, ಕರ್ಕೊಂಡು ಹೋಗ್ಬಿಡ್ತಾರೆ ಸರ್. ಇಷ್ಟು ಮಂದಿ ವಿಕ್ರಮ, ರಾಮು, ಹುಸೇನ, ಸಿದ್ದೇಶ, ಅಂಬರೀಷ, ರಾಹುಲ್, ಕಪಿಲ, ಸಾಗರ್ ಇಷ್ಟು ಮಂದಿ ತಹಸೀಲ್ದಾರ್ ಹೋಗ್ಬೇಕು. ಅಲ್ಲಿ ಬಾಂಡೋರು ಇದು ಮಾಡಿ ಸರ್, 107 ಮಾಡಿ ಸರ್, ತಯಾರು ಮಾಡ್ತಾರೆ.
ಯಾರು ನಿಮ್ಮಲ್ಲಿ ಅಂತಂದ್ರೆ ಬಿಡ್ತೀವಿ, ಅರ್ಥ ಆಯ್ತಾ? ಏನ್ ಮಾಡ್ತಿ ಕೆಲಸ ನೀನು? ಯಾರದವರು ಯಾರು ಬರ್ತಾರೆ ನೋಡಿ, ತಯಾರು ಮಾಡ್ಕೊಡ್ರಿ. ನಿಮ್ಮಲ್ಲಿ ಗೌರಿ, ನಿಮ್ಮಲ್ಲಿ ತಯಾರು ಇಟ್ಟದವ ಊರಾಗ ಯಾರು ಬಾಕಿ? ಚಟ್ಪಟ್ಟಿ.